ಕಬಿನಿ ಜಲಾಶಯಕ್ಕೆ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಯಿಂದ ಬಾಗಿನ. ಎಚ್.ಡಿ.ಕೋಟೆ. ಕಬಿನಿ ಜಲಾಶಯದ ಭದ್ರತೆಗಾಗಿ ಜಲಾಶಯ ಪುನಶ್ಚೇತನ ಕಾಮಗಾರಿ ನಡೆಸಲು ಮೂವತ್ತೆರಡು ಪಾಯಿಂಟ್ ಎರಡು ಪಾಯಿಂಟ್ ಐದು ಕೋಟಿ ಹಣವನ್ನು ಸಚಿವ ಸಂಪುಟದಲ್ಲಿ ಅನುಮೋದನೆ ಮಾಡಿದ್ದೇವೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದರು. ಕರ್ನಾಟಕದಲ್ಲಿ ಅತಿ ಬೇಗ ತುಂಬುವ ಜಲಾಶಯಗಳಲ್ಲಿ ಪ್ರಮುಖವಾದದ್ದು ಕಬಿನಿ ಜಲಾಶಯ. ಈ ವರ್ಷ ಉತ್ತಮವಾದ ಮಳೆಯಾಗಿ ಜೂನ್ ತಿಂಗಳಲ್ಲಿ ತುಂಬಿರುವುದು ತುಂಬಾ ಸಂತೋಷಕರ ವಿಚಾರ. ಕಬಿನಿ ಜಲಾಶಯದ ಕಾಮಗಾರಿಯು ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಪ್ರಾರಂಭವಾಗಿ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಮುಕ್ತಾಯಗೊಂಡಿದ್ದು, ಕಬಿನಿ ಜಲಾಶಯಕ್ಕೆ ಐವತ್ತೊಂದು ವರ್ಷ ತುಂಬಿದ್ದು, ಈ ಒಂದು ಜಲಾಶಯದ ಭದ್ರತೆಗಾಗಿ ಪುನಶ್ಚೇತನ ಕಾಮಗಾರಿ ನಡೆಸಲು ಏಪ್ರಿಲ್ ತಿಂಗಳಿನಲ್ಲಿ ನಡೆದ ಮಹದೇಶ್ವರ ಬೆಟ್ಟದ ಸಚಿವ ಸಂಪುಟ ಸಭೆಯಲ್ಲಿ ಮೂವತ್ತೆರಡು ಪಾಯಿಂಟ್ ಎರಡು ಪಾಯಿಂಟ್ ಐದು ಕೋಟಿ ಹಣವನ್ನು ಅನುಮೋದನೆ ಮಾಡಲಾಗಿದೆ ಎಂದು ತಿಳಿಸಿದರು. ಹಾಗೂ ಈ ಕಬಿನಿ ಜಲಾಶಯವು ಒಂದು ಲಕ್ಷದ ಹದಿಮೂರು ಸಾವಿರ ಅಚ್ಚುಕಟ್ಟ ಪ್ರದೇಶಗಳನ್ನು ಹೊಂದಿದ್ದು ರೈತರಿಗೆ ನೆರವಾಗಿದೆ. ಮುಂದುವರೆದು ತಾರಕ ನೆಲೆಯ ಆಧುನೀಕರಣ ಮಾಡಲು ಪ್ರಾಜೆಕ್ಟ್ ಸಿದ್ಧವಾಗುತ್ತಿದೆ ಎಂದು ಮೈಸೂರಿನ ಕೃಷ್ಣರಾಜ ಜಲಾಶಯ ಮುಂಭಾಗದಲ್ಲಿರುವ ಬೃಂದಾವನ್ ಗಾರ್ಡನ್ ರೀತಿಯಲ್ಲಿ ಕಬಿನಿ ಜಲಾಶಯ ಮುಂಭಾಗದಲ್ಲಿ ಗಾರ್ಡನ್ ಮಾಡಲು ಈ ವರ್ಷ ಚರ್ಚಿಸುತ್ತೇವೆ ಎಂದು ತಿಳಿಸಿದರು. ನಂತರ ಮಾತನಾಡಿದ ಕರ್ನಾಟಕ ಸರ್ಕಾರದ ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್, ಕರ್ನಾಟಕದ ಜೀವನಾಡಿ ಕಬಿನಿ, ತಮಿಳುನಾಡು ಕರ್ನಾಟಕದಲ್ಲಿನ ನೀರಿನ ವಿಚಾರದಲ್ಲಿ ಖ್ಯಾತೆ ಬರದ ಹಾಗೆ ಕಬಿನಿ ಜೀವ ನದಿಯಾಗಿದೆ. ಮಲೆಮಹದೇಶ್ವರ ಬೆಟ್ಟದಲ್ಲಿ ನಡೆದ ಕ್ಯಾಬಿನೆಟ್ ಸಭೆಯಲ್ಲಿ ಮುಖ್ಯಮಂತ್ರಿಗಳು ಹೇಳಿದ ಹಾಗೆ ಮೂವತ್ತೆರಡು ಕೋಟಿ ಜೊತೆಗೆ ಇಡೀ ಜಲಾಶಯದ ಭದ್ರತೆಗಾಗಿ ಎಂಬತ್ತೆಂಟು ಕೋಟಿ ವೆಚ್ಚದ ಡ್ರಿಪ್ ಗೇಟ್ ಡ್ಯಾಂ ಭದ್ರತೆ ಎಲ್ಲ ಪುನಶ್ಚೇತನ ಕಾಮಗಾರಿ ನಡೆಸಲು ಸಿದ್ಧತೆ ಮಾಡಿಕೊಂಡಿದ್ದೇವೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಶಾಸಕ ಅನಿಲ್ ಚಿಕ್ಕಮಧು, ದರ್ಶನ್ ಧ್ರುವ ನಾರಾಯಣ್, ಎಆರ್ ಕೃಷ್ಣಮೂರ್ತಿ, ಹರೀಶ್ ಗೌಡ, ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ತಿಮ್ಮಯ್ಯ, ಜಿಲ್ಲಾಧಿಕಾರಿ ಲಕ್ಷ್ಮೀಕಾಂತ ರೆಡ್ಡಿ, ಮೈಸೂರು ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಯುಕೇಶ್ ಕುಮಾರ್, ಪೊಲೀಸ್ ವರಿಷ್ಠಾಧಿಕಾರಿ ವಿಷ್ಣುವರ್ಧನ್, ಮಾಜಿ ಸಚಿವ ಕೋಟೆ M Shivanna, Soumya Manjunath, Bhagyalakshmi Ningaraju, H C Narasimhamurthy, H C Manjunath, Congress ಪಕ್ಷದ ಕಾರ್ಯಕರ್ತರು, ತಾಲೂಕಿನ ಅಧಿಕಾರಿಗಳು ಇದ್ದರು. ವರದಿ ಹರೀಶ್ ಕೋಟೆ.
ನಿಜ, ನಿಜ. ನಾನು ಈಗ ನೋಡಿದಾಗೆ ನಾನು ಬರ್ತಾ ಇಲ್ವಲ್ಲ.
What is the latest status?
ನಾವು ತಯಾರಿದ್ದೀವಿ, ಕೇಂದ್ರ ಸರ್ಕಾರ ಅನುಮತಿ ಕೊಡಬೇಕು.
ಅಲ್ಲ ಸರ್, ಅಲ್ಲ, ಕಾಡಲ್ಲಿ ಸರ್ ಪ- ಚೈನಾದವರು ಬ್ರಹ್ಮಪುತ್ರಗೆ ಅಡ್ಡ ಕಟ್ಕೊಂಡು ಬ- ಬಗೆಹರಿಸ್ತಂತಂದ್ರೆ ಸಮಸ್ಯೆನ ಇಂಡಿಯಾ, ಬಾಂಗ್ಲಾದೇಶ, ಈ ಚೈನಾ, ಬಟ್ ಒಂದು ಮೇಕೆದಾಟು ಬಗೆಹರಿಸಕ್ ಆಗ್ಲಿಲ್ಲ ಅಂತಂದ್ರೆ.
ಕಾಡಂದಿಗಳ ಹಾವಳಿ ಜಾಸ್ತಿ
ನಾವು ಈಗ ನಾವು ತಯಾರಿದ್ದೀವಿ. ಯಾವಾಗ ಅನುಮತಿ ಕೊಟ್ಟರು ಕೂಡ ಮಾಡಿದ್ದೀವಿ. ಪಾದಯಾತ್ರೆನೂ ಕೂಡ ಮಾಡಿದ್ವು ನಾವು, ನಾನು, ನಮ್ಮ ಪಕ್ಷದ ವತಿಯಿಂದ ಪಾದಯಾತ್ರೆ ಮಾಡ್ತೀವಿ. ಅವರು ಅನುಮತಿ ಯಾವಾಗ ಕೊಡ್ತಾರೆ ಅವತ್ತು ಮಾಡ್ತೀವಿ.
ಸರ್, ಬಿಜೆಪಿ ಅವರು ಹೇಳ್ತಾರೆ ತಮಿಳುನಾಡು ಸರ್ಕಾರ ನಿಮ್ಮ ಜೊತೆ ಎನ್ ಡಿ ಕೂಟದಲ್ಲಿ, ಎನ್ ಡಿ ಎ ಕೂಟದಲ್ಲಿ ತಮಿಳುನಾಡು ಸರ್ಕಾರ ಇದೆ, ಅದ್ರ ಜೊತೆಗೆ ನೀವು ಚೆನ್ನಾಗಿದ್ದೀರಾ, ಮಾಡಿಸ್ಬೋದಲ್ಲ ಅಂತ ಹೇಳ್ತಾ ಇದ್ದಾರೆ.
ಅನುಮತಿ ಕೊಡದೇ ಇರ್ತಕ್ಕಂಥದ್ದು ಬಿಜೆಪಿ
ಎನ್ ಡಿ ಎ ಕೂಟದಲ್ಲಿ ತಮಿಳುನಾಡು ಸರ್ಕಾರ ಇದೆಯಲ್ಲ.
ಕೇರಳದಲ್ಲಿ ಯಾಕೆ ಮಾಡಲಿಲ್ಲ? ಅವರೇ ಸರ್ಕಾರ ಇದೆಯಲ್ಲ.
ರೆಸಾರ್ಟ್ಗಳ ಬಗ್ಗೆ ಕೇಳ.
ಮಹದಾಯಿ ಯೋಜನೆ ಯಾಕೆ ಮಾಡಲಿಲ್ಲ?
ಅವ್ರು ಹೇಳ್ತಾ ಇದ್ದಾರೆ ಈಗ ಆರೋಪ, ಅದಕ್ಕೆ.
ಅವ್ರು ಹೇಳ್ತಾ ಇದ್ದಾರೆ ಮಹದಾಯಿ ಮಾಡೋದು ಅದಕ್ಕಿಂತ ಇದಕ್ಕಿಂತ ಮೊದಲೇ ಇಲ್ಲ ಮಹದಾಯಿದಾಗಿರೋದು, ಅದು ಮಾಡಿಸ್ಲಿಲ್ಲ. ಯಾರ ಸರ್ಕಾರ ಇರೋದು ಗೋವಾದಲ್ಲಿ?
ಬಿಜೆಪಿ. ಹ್ಮ್.
ಬಿಜೆಪಿ ಸರ್ಕಾರನೇ ಇದೆ. ಕೇಂದ್ರದಲ್ಲಿ ಯಾವ ಸರ್ಕಾರ ಇರೋದು?
ಬಿಜೆಪಿ.
ಬಿಜೆಪಿ ಅವರು ಮೊದಲು ಅದನ್ನ ಮಾಡಿಸ್ಲಿ, ಆಮೇಲೆ ಇದನ್ನ ಮಾಡಿಸುತ್ತೆ.
ಸರ್.
ನಾವು ಬಿಜೆಪಿ
ಸರ್, ತಾರ್ಕ.
ನೀವು ದೇವನಹಳ್ಳಿದು ವಿಗ್ರಹ ಮಾಡಿದ್ಮೇಲೆ ಸರ್ಕಾರ ನಿನ್ನೆ ಚಂದ್ರಬಾಬು ನಾಯ್ಡು ಅವ್ರ ಮಗ ನಾರಾ ಲೋಕೇಶ್ ಅವರು ಆರು ಜನಕ್ಕೆ ಇನ್ವೈಟ್ ಮಾಡಿದ್ದಾರೆ. ಅವರು ಟ್ವಿಟರ್ ಅನ್ನು ಅಪ್ಲೈ ಮಾಡಿದ್ದಾರೆ, ಹಿಂದೂಜಾ ಅವರು ಕನ್ಫರ್ಮ್ ಮಾಡಿದ್ದಾರೆ ನಾವು ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದೀವಿ ಅಂತ ಆಂಧ್ರದಲ್ಲಿ.
ನಾವು ಏನ್ ನಾವು ಜಮೀನು ಕೊಡಲ್ಲ ಅಂತ ಹೇಳಿಲ್ಲ, ಹೇಳಿದೀವಲ್ಲ. ಜಮೀನು ಕೊಡ್ತೀವಿ. ಯಾವ ಕೈಗಾರಿಕೆಗಳು ಕೂಡ ಕರ್ನಾಟಕ ಬಿಟ್ಟು ಹೋಗಲ್ಲ. ಚಂದ್ರಬಾಬು ನಾಯ್ಡು ಅವರು ಏನೇ ರಾಜಕೀಯ ಮಾಡಿದ್ರು, ಚಂದ್ರಬಾಬು ನಾಯ್ಡು ಮಗ ಏನೇ ರಾಜಕೀಯ ಮಾಡಿದ್ರು ಕೂಡ ಯಾವ ಕೈಗಾರಿಕೆಗಳು ಕೂಡ ಕರ್ನಾಟಕ ಬಿಟ್ಟು ಹೋಗಲ್ಲ.
ಸರ್ sir sir Sir
ಸರ್, ಇದು sir ಬ್ಯಾಂಗ್ಳೂರ್ದು sir.
ಈಗ
sir ಜಲಾಶಯಕ್ಕೆ ವಶಪಡಿಸ್ಕೊಂಡ್ರೆ ಭೂಮಿನ.
ಹಾ ಸರ್. ಹೇಳ್ಬಿಡು. ಏ, ಇರಪ್ಪ ಒಂದ್ ನಿಮಿಷ.
ಕೇಳಪ್ಪ ಇಲ್ಲಿ. ಈಗ ಈ ಜಲಾಶಯ ಏನಿದೆ, ಇದಿಷ್ಟೇ ನಾವು ಈಗಾಗಲೇ ಕ್ಯಾಬಿನೆಟ್ ಅಲ್ಲಿ ಈಗ ಚೀಫ್ ಮಿನಿಸ್ಟರ್ ಹೇಳಿದ್ದಾರೆ, ಮೂವತ್ತೈದು ಕೋಟಿ ರೂಪಾಯಿ ನಾವು ಮಲೆ ಮಹದೇಶ್ವರ ನಾವು ಅಪ್ರೂವ್ ಮಾಡಿದ್ವಿ. ಅದಲ್ಲದೆ ಎಂಬತ್ತೆಂಟು ಕೋಟಿ ರೂಪಾಯಿ ವೆಚ್ಚದ ಡ್ರಿಪ್ ಯೋಜನೆ ಅಡಿಯಲ್ಲಿ ಇಡೀ ಡ್ಯಾಮ್ಗೆ, ಡ್ಯಾಮ್ ಸೇಫ್ಟಿಗೆ, ಗೇಟ್ಗಳಿಗೆ ಎಲ್ಲ ಕೂಡ ಪುನಶ್ಚೇತನ ಮಾಡಲಿಕ್ಕೆ ಈ ಕಬಿನಿ ಜಲಾಶಯ ಯೋಜನೆ ಕೂಡ ನಾವೆಲ್ಲ ಸಿದ್ಧತೆ ಮಾಡಿಕೊಂಡು ನಾವು ತಯಾರು ಮಾಡ್ಕೊಂಡಿದ್ದೀವಿ. ಅದನ್ನು ಕೂಡ ಸದ್ಯದಲ್ಲೇ ನಾವು ಅಪ್ರೂವಲ್ ಕಳಿಸ್ಕೊಟ್ಟಿದ್ದೀವಿ. ಅವರೆಲ್ಲ ಬಂದು ಒಪ್ಪಿದ ತಕ್ಷಣ ಯಾವ್ಯಾವ ರೀತಿ ಮಾಡಬೇಕು ಅಂತ ಹೇಳಿ ನಾವು ಆ ಕೆಲಸ ಕೂಡ ನಾವು ಅಚ್ಚುಕಟ್ಟು ನೆಕ್ಸ್ಟ್ ಪಾಯಿಂಟ್.
ಸರ್, ಅಚ್ಚುಕಟ್ಟು ಏರಿಯಾ ಇನ್ಕ್ರೀಸ್ ಮಾಡಲ್ವಾ ಸರ್?
ಇದು ಒಂದು ಜೀವನ ಕರ್ನಾಟಕ ರಾಜ್ಯಕ್ಕೆ ನಮಗೂ ತಮಿಳುನಾಡಿಗೂ ಯಾವ ಗಲಾಟೆ ಇದ್ದಂಗೆ ಎರಡು ವರ್ಷ ಬಿಟ್ಟರೆ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತೆರಡು ಆ ಟೈಮಲ್ಲಿ ಬಿಟ್ಟರೆ ಮಿಕ್ಕಿದ ಎಲ್ಲ ಟೈಮಲ್ಲೂ ಈ ಕಬಿನಿ ನದಿ ತಾಯಿ ನಮ್ಮೆಲ್ಲರೂ ಕೂಡ ಈ ಕಾವೇರಿ ಉಪನದಿ ಆಶೀರ್ವಾದ ಮಾಡಿ ತುಂಬಿದೆ. ಇದಕ್ಕೆ ಏನು ಬೇಕೋ ಮುಂದಕ್ಕೆ ನಮ್ದು ಬ್ಯಾಲೆನ್ಸಿಂಗ್ ರಿಸರ್ವ್ ಫಸ್ಟ್ ಈ ಮೇಕೆದಾಟು ಏನಿದೆ ಅದಾದ ತಕ್ಷಣ ಇಲ್ಲೂ ಕೂಡ ಎಷ್ಟು ಹೆಚ್ಚು ಅಚ್ಚುಕಟ್ಟನ್ನ ಹೆಚ್ಚಿಸ್ಲಿಕ್ಕೆ ಸಾಧ್ಯ ಅದಕ್ಕೆ ಕಾರ್ಯಕ್ರಮವನ್ನು ರೂಪಿಸ್ತೀವಿ.
Sir, sir,
sir, cabinet ಅಲ್ಲಿ ಸರ್ ಒಂದ್ ನಿಮಿಷ.
ಕ್ಯಾಬಿನೆಟ್ ಅಲ್ಲಿ ಕ್ಲಿಯರ್ ಮಾಡಿದ್ದೀರಿ tunnel road.
ಸರ್
B J P has launched a campaign against it, one of the expensive road in the country ಅಂತ.
ಈಗ ಬಿಜೆಪಿಯವರು
ಮಾತಾಡೋಣ ನಡಿ.
ಸರ್, ಕಬಿನಿ ಹಿನ್ನೀರಲ್ಲಿ ಸರ್, ಕಬಿನಿ ಹಿನ್ನೀರಲ್ಲಿ ಅಕ್ರಮವಾಗಿ ರೆಸಾರ್ಟ್ಗಳು ತಲೆ ಎತ್ತಾ ಇದಾವೆ ಸರ್.
ಯಾವಾಗಲೂ ಅಭಿವೃದ್ಧಿ ವಿರೋಧಿಗಳು, ಬಡವರ ವಿರೋಧಿಗಳು, ಸಾಮಾಜಿಕ ನ್ಯಾಯದ ವಿರೋಧಿಗಳು.
ಇದ್ರ ಬಗ್ಗೆ ಯಾವ ರೀತಿ ಕ್ರಮ ತಗೊಂತಾ ಇದ್ರ ಸರ್?
ಸರ್, ಒಂದ್ ನಿಮಿಷ ಸರ್.
ಸರ್.
ರೈತರು ಸುಮಾರು ಜನ ಡ್ಯಾಮ್ಗೋಸ್ಕರ ಭೂಮಿ ಕಳ್ಕೊಂಡವ್ರು ಇದ್ದಾರೆ ಸರ್. ಅವ್ರಿಗೆ ಇನ್ನೂ ಪರಿಹಾರ ಸಿಕ್ಕಿಲ್ಲ sir.
ಅದೇ ಗಮನ ನಮ್ ಗಮನಕ್ಕೆ
Allocation of quantum of water.
ಸ್ವಾಧೀನ ಆಗಿರೋ ಭೂಮಿನ ಸರ್.
ತಗೊಂಡು.
ಆಲ್ಟರ್ನೇಟ್.